ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವಾಗ ನಾವು ಆಲ್ರೆಡಿ ತಮಿಳ್ನಾಡಲ್ಲಿದ್ದೀವಿ. ಇವಾಗ ಜಸ್ಟ್ ಒಂದು ನಾಲ್ ರೋಡ್ ಅಂತ ಸಿಗುತ್ತೆ. ಇಲ್ಲಿಂದ ಅನೂರ್ ಆದ್ಮೇಲೆ, ನಾವು ಮೈಸೂರಿಂದ ಬಂದು ಡೈರೆಕ್ಟು ಅನೂರ್ ಆದ್ಮೇಲೆ ರೈಟ್ ತಗೋಬೇಕು. ಸ್ಟ್ರೈಟ್ ಹೋದ್ರೆ ಮೈಸೂರು ಬೆಟ್ಟ, ರೈಟ್ ತಗೊಂಡ್ರೆ ತಮಿಳ್ನಾಡು ಕಡೆ ಬರುತ್ತೆ. ನಾವು ಕೊಡೈಕೆನಲ್ಗೆ ಹೋಗ್ತಾ ಇರೋದು ಇವತ್ತು. ಪ್ಲಾನ್ ಬಂದು ಮುಗಿಸ್ಕೊಂಡು ವಾಪಸ್ ಮೈಸೂರು ಸೇಮ್. ಯಾಕೆ ಈಗ ಈ ಕಡೆಯಿಂದ ಬಂದಿದ್ದೀವಿ, ಅನೂರ್ ಕಡೆಯಿಂದ. ಅನೂರು, ರಾಮಾಪುರ, ನಾಲ್ ರೋಡ್ ರೋಡ್ ಬರುತ್ತೆ. ಈ ಕಡೆಯಿಂದ ಬಂದಿದ್ದೀವಿ. ವ್ಯೂ ನೋಡಿ ಹಂಗೆ ಒಂದು. ಮೈಸೂರಲ್ಲಿ ಫುಲ್ಲು ಮಳೆ ಅಂದರೆ ಮಳೆ. ಅದಾದ್ಮೇಲೆ ನರಸೀಪುರ ಮೇಲೆ ಬಂದ್ವಿ, ಅಲ್ಲೂ ಮಳೆ. ಅನೂರು ಬ ಕೊಳ್ಳೇಗಾಲ ಬಂದ್ವಿ, ಅಲ್ಲೂ ಮಳೆ, ಕಂಪ್ಲೀಟ್ ಮಳೆ. ಅನೂರ್ ಹತ್ರ ಕಂಪ್ಲೀಟ್ ಮಳೆ. ತಮಿಳ್ನಾಡಿಗೆ ಬರ್ತಿದ್ದಂಗೆ ನೋಡಿ, ಬೆಟ್ಟದ ಮೇಲಿದ್ದೀವಿ, ಒಂದು ಸ್ವಲ್ಪನೂ ಮಳೆ ಇಲ್ಲ, ಕೆಳಗಡೆ ಮಾತ್ರ ಮಳೆ ಆಗ್ತಿರೋದು. ಇಲ್ಲಿ ಬಂದ್ವಿ ಸ್ವಲ್ಪ ಹಂಗೆ ಸ್ವಲ್ಪ ನೋಡಿ, ಹೊಸ ರೈನೆಕ್ಸ್ ಜಾಕೆಟ್ ತಗೊಂಡಿದ್ದೆ, ರೈನ್ ಕವರು ಚೆನ್ನಾಗಿದೆ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಅವಾಗಲೇ ನಾನು ಇನ್ನೂ ಗೋಪುರ ಮೌಂಟ್ ಮಾಡಿರಲಿಲ್ಲ, ಸೊ ಅದಕ್ಕೋಸ್ಕರ ಐಫೋನಲ್ಲಿ ಸ್ವಲ್ಪ ಫೇಸ್ ಕ್ಯಾಮ್ ಆನ್ ಮಾಡಿಕೊಂಡು ತೋರಿಸಿದ್ದು ನಿಮಗೆ ಪ್ಲೇಸ್ ಹಿಂಗೆ ಬಂದಿದ್ದೀನಿ ಅಂತ. ಮಂಜುಮಲೆ ಬಾಯ್ಸ್ ಮೂವಿ ನೋಡಿದ್ಮೇಲೆ ಆ ಗುಣ ಕೇವಂತೂ ಫುಲ್ ಫೇಮಸ್ ಆಗೋಯ್ತು. ಸೊ ಅದೇ ಥರ ಎಲ್ಲರೂ ಹೋಗ್ತಾ ಇದ್ರಲ್ಲ ಅನ್ನೋ ರೀಸನ್ಗೆ ನಾನು ಹೋಗ್ತಾ ಇಲ್ಲ. ನಾನು ಫಸ್ಟಿಂದನೂ ಹೋಗ್ಲೇಬೇಕು ಅಂತ ಪ್ಲ್ಯಾನ್ ಇದ್ದದ್ದು, ಅದು ಮಾನ್ಸೂನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಈ ಮಾನ್ಸೂನ್ ಬಂತು, ನಾನು ಹೋಗ್ತಾ ಇದ್ದೀನಿ. ಮಂಜುಮಲೆ ಬಾಯ್ಸ್ ನಿಜ ಸೈಕ್ ಆಗಿದೆ ಮೂವಿ ಮಾತ್ರ, ಒಂದೊಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗು. ನೋಡಿ, ಇನ್ನೊಂದು ಟೂ ಡೇಸ್ ಫ್ರೆಂಡ್ಶಿಪ್ ಡೇ ಇದೆ. ಫ್ರೆಂಡ್ಶಿಪ್ ಡೇ ಟೈಮಲ್ಲೇ ಫ್ರೆಂಡ್ಶಿಪ್ ಫ್ರೆಂಡ್ಸ್ಗಳು ಒಂದೇ ಜಾಗಕ್ಕೆ ಹೋಗ್ತಾ ಇದ್ದೀನಿ ನಾನು.
ಯಾಕೋ?
ಓ ಲಾರಿ ಲಾರಿ ಹಿಂದೆ ಓ ನೋಡಿದ್ರ ಅಲ್ಲಿ ಯಾವ ಥರ ಇಷ್ಟೇ ಜಸ್ಟ್ ಜಸ್ಟ್ ಮಿಸ್ಸು ಕ್ರಾ ನೋಡಿಲ್ಲಿ ಒಂದು ಲಾರಿ ಹೋದ್ರೆ ಇನ್ನೊಂದು ಲಾರಿ
ತಪ್ಪಾಯ್ತಕ್ಕ, ದಯವಿಟ್ಟು ನನ್ ಕಾಲ್ ಮುಗಿತೀನಿ, ಬಿಟ್ಬಿಡಕ.
ಹೋಗಿ ಬರೋಕೆ ಹಿಂಸೆ. ನೋಡಿ ಎಷ್ಟು ಎಡ್ಜಲ್ಲಿ ಬರ್ತಿದೆ ಅದು. ನೋಡಿ ಲಾರಿ ಬಂತು, ಇಲ್ಲಿ ಸ್ವಲ್ಪ ಸೈಡಲ್ಲೆಲ್ಲ ಇದಿಲ್ಲ ನೋಡಿ ಹೆಂಗಿದೆ, ಫುಲ್ ಪ ಪ್ರಪಾತ ಥರ ಇದೆ. ಅವ್ರು ಹೋಗ್ಬಿಡ್ಲಿ ನೋಡಿ, ಲಾರಿ ಲೋಡ್ ಲಾರಿಗಳಲ್ವಾ, ನಮ್ಮಿಂದ ತೊಂದರೆ ಆಗೋದು
ಬಗ್ಗಿಸ್ಕೊಂಡು ಹೊಡಿತೀವಿ.
ಬೇಡ, ಅವ್ರು ಗಾಬರಿ ಆಗೋಗ್ತಾರೆ ನಾವು ಸಡನ್ಲಿ ಹೋದ ತಕ್ಷಣ. ಈ ಗ್ಯಾಪ್ ಕೊಟ್ಟು ಈ ರೋಡ್ ಇರೋದೇ ಇಷ್ಟು ಅಗಲ, ಈ ಫಾರೆಸ್ಟ್ ಏರಿಯಾದಲ್ಲೇ ಈ ರೋಡ್ ಮಾಡಿರೋದೇ ದೊಡ್ಡ ವಿಷಯ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಇಷ್ಟು ಅಗಲ ಇರೋದೇ ಒಂದು ಗ್ರೇಟು ಫಾರೆಸ್ಟಲ್ಲಿ. ಮತ್ತು ನೋಡಿ ಇಲ್ಲಿ ಇಲ್ಲಿಂದ ತಟ್ಟೆ ಕಾ ತಟ್ಟೆಕಾರೈ ಅಂತ ಅಂದ್ಬಿಟ್ಟು ಫಾರೆಸ್ಟು, ಇಲ್ಲಿಂದ ಫಾರೆಸ್ಟ್ ರಿಸರ್ವ್ ಅದು ಬರುತ್ತೆ ತಟ್ಟೆಕಾರೈ ಅಂತ ಅಂದ್ಬಿಟ್ಟು. ಇಲ್ಲಿಂದ ನೋಡಿ ಇವೆಲ್ಲ ಫಾರೆಸ್ಟ್ ಅವ್ರ ಆಫೀಸ್ಗಳು, ಆಫೀಸು, ಹೋಮು, ಮನೆ ಎಲ್ಲ ಇಲ್ಲೇ ಇದೆ. ಯಾವುದೋ ಊರು ಸಿಕ್ಕೇ ಬಿಡ್ತು ಮರೆ. ಈಗ ಜಸ್ಟ್ ಹೇಳ್ದೆ ನಿಮಗೆ, ಇನ್ನೂ ಯಾವುದೋ ಊರು ಸಿಕ್ಕಿಲ್ಲ ಇಪ್ಪತ್ತು ಕಿಲೋಮೀಟ್ರ್ ಆದ್ರೂ ಅಂತ. ಆವಾಗಲೇ ಒಂದು ಊರು ಸಿಕ್ಬಿಡ್ತು ನನಗೆ. ಆ ಊರಂದ್ರೆ ಏನೋ ದೊಡ್ಡ ಭಾರಿ ಮನೆ ನೋಡಲಿ, ಇಲ್ಲೊಂದು ಹತ್ತು ಮನೆ ಇದೆ, ಅಲ್ಲೊಂದು ಹತ್ತು ಮನೆ ಇದೆ, ಇಷ್ಟೇ ಊರು ಇಲ್ಲಿ, ಜಾಸ್ತಿ ಏನಿಲ್ಲ. ಎಲ್ಲ ತಮಿಳಲ್ಲೇ ಬಂದಿದೆ. ನನಗೆ ಅದನ್ನ ನೋಡಿದ್ರೆ ತಲೆ ಸುತ್ತುತ್ತೆ. ಅಂಥದ್ರಲ್ಲಿ ನನಗೆ ಕನ್ನಡ ಬರೆಯೋಕ್ಕಾಗ್ಲಿ ಓದೋಕ್ಕಾಗ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನ ಬಿಟ್ಟು ಬೇರೆ ಯಾವುದಾದ್ರೂ ಭಾಷೆಗಳನ್ನ ಬರಿಬೇಕು ಮಾತಾಡಬೇಕು ಅಂತಂದರೆ ನನಗಂತೂ ತಲೆನೇ ಸುತ್ತುತ್ತೆ. ನೋಡೋದು ಪ್ರೊಫೆಸರ್ ಕೃಷ್ಣೇಗೌಡ ಇದ್ದಾರಲ್ಲ, ಅವರಂತೂ ಕನ್ನಡದ ಬಗ್ಗೆ ಹೇಳ್ತಾರೆ ಹೇಳ್ತಾರೆ. ನಿಮಗೆ ಏನಾದರೂ ಕೇಳಬೇಕು ಕನ್ನಡದ ಬಗ್ಗೆ ಒಳ್ಳೊಳ್ಳೆ ಹಳ್ಳಿ ಥರದ ಭಾಷೆಗಳು ಅಂತಂದರೆ ಅವ್ರ ವಿಡಿಯೋ ನೋಡಿ. ಆ್ಯಂಡ್ ಲೈಫ್ ಮೋಟಿವೇಶನ್ ಅಂದ್ರೆ ಅದು ಇವಾಗೆಲ್ಲ ಏನೋ ಮೋಟಿವೇಶನ್ ಕೊಡ್ತಾರೆ ಅಲ್ವಾ, ಮಚಾ ನೀನು ಬದುಕಬೇಕಾ ಅಂದ್ಕೊಂಡು, ಅದೆಲ್ಲ ಕಣ್ರಿ ಲೈಫ್ ಮೋಟಿವೇಶನ್ ಅಂದರೆ. ಪ್ರೊಫೆಸರ್ ಕೃಷ್ಣೇಗೌಡ ಅವ್ರು ಕೊಡ್ತಾರೆ ನೋಡಿ, ಅದು ಲೈಫ್ ಮೋಟಿವೇಶನ್ ಅಂತಂದರೆ. ಆ ವಿಡಿಯೋಗಳು ನೋಡಿ ನಿಮಗೆ ಒಂದು ಇನ್ಸ್ಪಿರೇಷನ್ ಬಂದ್ಬಿಡುತ್ತೆ, ಅಷ್ಟು ಸಖತ್ತಾಗಿದೆ ಅವ್ರ ವಿಡಿಯೋಗಳು. ನೋಡಿ, ಅವಾಗಿಂದ ಬೆಟ್ಟ ಮೇಲ್ಗಡೆ ಹತ್ತಿದ್ವಿ. ಸೊ ಆ ಊರಿಗೆ ಹೋಗ್ಬೇಕು ಅಂದರೆ ಬೆಟ್ಟ ಕೆಳಗಡೆ ಇಳಿಬೇಕು. ಹಿಲ್ ಸ್ಟೇಷನ್ಗಳಲ್ಲಿ ಇದೇ ಇರೋದು, ಒಂದು ಸೈಡ್ ಹತ್ತಿದ್ರೆ ಒಂದು ಸೈಡ್ ಇಳಿಬೇಕು, ಎರಡು ರಿಸ್ಕೆ. ಹಿಲ್ ಸ್ಟೇಷನಲ್ಲಿ ಒಂದು ಸೈಡ್ ಹತ್ತಿದ್ರೆ ಒಂದು ಸೈಡ್ ಇಳಿಬೇಕು, ಯಾಕೆಂದರೆ ಬೆಟ್ಟನ ಸೇಮ್ ರೋಡ್ ಮಾಡೋಕೆ ಹಂಗೆ ಸಾಧ್ಯ ಅದು. ಗುರು ಯಾರು ಆಕ್ಸಿಡೆಂಟ್ ಆಗೈತೆ ಏನಾಗೈತೆ ಗೊತ್ತಿಲ್ವಲ್ಲ, ಗಾಡಿ ನೋಡಿ ನಿಂತೈತೆ. ಓ ಏನಾಗಿರೋದು ಇದು? ಓ ಇಂಜಿನ್ ಇಂಜಿನ್ ಓಪನ್ ಆಗಿ ಆಯಿಲೆಲ್ಲ ಚೆಲ್ಲೋಗಿರೋದು ನೋಡಿ. ಇಲ್ಲೇ ರೋಡಲ್ಲೇ ನಿಲ್ಸ್ಬಿಟ್ಟು ಹೋಗ್ಬಿಟ್ಟವ್ರೆ ಗಾಡಿನ. ಮೋಸ್ಟ್ಲಿ ಆಟೋ ಗೀಟೋ ತರಕ್ಕೆ ಹೋಗಿರ್ಬೇಕು, ತಗೊಬಂದು ಎತ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ನೋಡಿ ಇಲ್ಲೆಲ್ಲ ಆಯಿಲ್ ಚೆಲ್ಲಿದೆ ನೋಡಿ. ಇಲ್ಲೆಲ್ಲ ಈ ಥರ ಫಾರೆಸ್ಟ್ ಇದರಲ್ಲಿ ಘಾಟ್ ಸೆಕ್ಷನ್ಗಳು ಈ ಥರ ಪ್ರಾಬ್ಲಮ್ ಆದರೆ ಗಾಡಿ ತಗೊಂಡೋಗೋದೇ ದೊಡ್ಡ ವಿಷಯ. ಅದರಲ್ಲೂ ಒಂದು ಇಂಜಿನ್ ಓಪನ್ ಆಗಿ ಆಯಿಲೆಲ್ಲ ಲೀಕ್ ಆಗೋಗಿದೆ. ಅದೇನು ಕತೆನೋ ಏನೋ, ಬಂದು ಯಾವಾಗ ತಗೋತಾನೆ ಏನೋ. ಇನ್ನು ಅಲ್ಲಿ ವಿಲೇಜ್ ಸಿಕ್ಕಿತ್ತಲ್ಲ, ವಿಲೇಜ್ ಮುಗೀತು. ಅದು ಬಿಟ್ಟು ಇನ್ನು ಮುಂದಕ್ಕೆ ಫಾರೆಸ್ಟ್ ಏರಿಯಾಗೆ ಬರ್ತಾ ಇದ್ದೀವಿ. ಯಾರು ಟೀ ಕುಡಿಯಲ್ಲ ಅಂದರು ಬಾಯ್ಸು. ನೋಡಿ ಇಲ್ಲೆಲ್ಲ ಮಳೆ ಆಗಿದೆ, ಅಲ್ಲೆಲ್ಲ ಮಳೆನೇ ಇಲ್ಲ, ಈ ಸೈಡ್ ಮಾತ್ರ ಮಳೆ ಆಗಿರೋದು. ದಯವಿಟ್ಟು ನೈಟ್ ಟೈಮಪ್ಪ ಮಳೆ ಬರಬೇಡಿ ದಯವಿಟ್ಟು. ಗುರು ಒಳ್ಳೆ ವ್ಯೂ ಗುರು. ಬೆಟ್ಟದ ಮೇಲಿಂದ ಮೈಸೂರು ಕೆ ಬೆಟ್ಟದ ಮೇಲಿಂದ ಚಾಮುಂಡಿ ಬೆಟ್ಟ, ನಮ್ಮ ಮೈಸೂರು ಚಾಮುಂಡಿ ಬೆಟ್ಟದ ಕೆಳಗಡೆ ನೋಡಿದ್ರೆ ಯಾವ ಥರ ಮೈಸೂರದೆಲ್ಲ ಲೈಟಿಂಗ್ಸ್ ಕಾಣುತ್ತೆ, ನಂಗೆ ಅದೇ ಥರ ಕಾಣ್ತಾ ಇದೆ ಅಷ್ಟು ದೂರದಲ್ಲಿ ನೋಡಿ. ಎಲ್ಲೂ ವ್ಯೂ ಸಿಗ್ತಾ ಇಲ್ಲ ಅಂದ್ಕೊಳ್ಳಿ. ಇನ್ನೂ ಸ್ವಲ್ಪ ಹತ್ರ ಹೋಗ್ಬೇಕು, ಇನ್ನೂ ಸ್ವಲ್ಪ ಹತ್ರ ಹೋದರೆ ಕಾಣುತ್ತೆ. ಬನ್ನಿ ಇನ್ನೂ ಸ್ವಲ್ಪ ಹತ್ರ ಹೋಗೋಣ. ಯಾರು ಗುರಿ ಕಾರವನು? ಊ ಏನಿದು ಕಾ ಒಳ್ಳೆ ವ್ಯೂ ಕಾಣಿಸ್ಲಿ, ಕಾಣಿಸ್ದಾಗ ತೋರಿಸ್ತೀನಿ ಬನ್ನಿ ಪಕ್ಕ ನಿಮಗೆ. ಯಾವ್ದು ಗುರು ಇದು ಎಕ್ಸಿಬಿಷನ್ ಥರ, ಯಾವುದೋ ಜಾತ್ರೆನ ಏನು ಈ ಥರ ಮಾಡ್ತಾ ಇದ್ದಾರೆ? ಓ ನಾವು ಮೋಸ್ಟ್ಲಿ ಮುಗ್ದೋದ್ಮೇಲೆ ಬರ್ತಾ ಇದೀವಿ ಅನ್ಸುತ್ತೆ. ಓ ಇಲ್ಲ, ಇವಾಗ ಸ್ಟಾರ್ಟ್ ರೆಡಿ ಮಾಡ್ತಾ ಇದ್ದಾರೆ ಎಲ್ಲನೂ. ನೋಡಿ ಅಲ್ಲಿ ಕಾರ್ ಬರುತ್ತಲ್ಲ, ಅದು ಒಳಗಡೆ ಕಾರು ರೊಟೇಟ್ ಆಗುತ್ತಲ್ಲ ಆ ಜಾಗ ಅದು. ಏನು ಇಷ್ಟೊಂದಿದೆ ನಮ್ಮ ಮೈಸೂರು ಎಕ್ಸಿಬಿಷನ್ ಎಲ್ಲ ಅಷ್ಟಿರುತ್ತಲ್ಲ, ಅಷ್ಟೊಂದಿದೆ ಇಲ್ಲಿ. ಓ ಯಾವುದೋ ಹಬ್ಬ ಇದು ನೋಡಿ ಇಲ್ಲಿ. ಅದೇ ನಮ್ಮ ಮೈಸೂರಲ್ಲಿ ಈಗ ಐಸ್ ಆಪಲ್ ಥರ ಬಂದು ಮಾರ್ತಾರೆ ನೋಡಿ, ಅದು ಇಲ್ಲೇ ಬಿಡೋದು. ಎಲ್ಲ ಕಾಣ್ತಾ ಇದೆ ಮರ ಇದೆ, ಎಷ್ಟೊಂದು ದೊಡ್ಡದು. ಯಾವುದೋ ಹಬ್ಬ ಒಟ್ಟಲ್ಲಿ ದೊಡ್ಡ ಹಬ್ಬ ನಡೆದಿದೆ ಇಲ್ಲಿ.
ನಾವು ಇಲ್ಲೇ ಸ್ಟೇ ಆಗಿದ್ರೆ ನಾಳೆ ಹಬ್ಬ ಇದ್ರೆ ನಾಳೆನೂ ಹೋಗೋಯ್ತು, ಎಲ್ಲ ಹಬ್ಬನೇ ಮುಗ್ದೋಗಿರ್ಬೇಕು ಅಷ್ಟೊಂದು ಗಲೀಜಾಗಿರೋದು ನೋಡಿದ್ರೆ.
ಗುರು ಫುಲ್ಲು ಹೊಟ್ಟೆ ಹಸಿತಾಯಿತು. ಪರೋಟ ಅಂಗಡಿ ನೋಡಿದೆ, ನೋಡ್ತಿದ್ದಂಗೆ ನಿಲ್ಲಿಸ್ಬಿಟ್ಟೆ. ಪರೋಟ ಒಂದೆರಡು ಪರೋಟ ತಿನ್ಕೊಂಡು, ಇಲ್ಲಿರೋ ಸೈಜ್ ಪರೋಟ ಸೈಜ್ ನೋಡಿದ್ರೆ ಯಾಕೋ ಹತ್ತೆ ತಿಂತೀನಿ ಅನ್ಸುತ್ತೆ. ಪರೋಟ ತಿನ್ಕೊಂಡು ಹೋಗೋಣ ನಡೀಲಿ. ಪರೋಟ ತಿನ್ನೋಕ್ಕೆ ಇಲ್ಲೂ ರೆಡಿಯಾಗಿ ಓಡ್ ಬಂದ್ಬಿಟ್ರು. ಪರೋಟ ಅಂದ ತಕ್ಷಣ ಗಾಡಿ ತಿರಿ ಹಾಕೊಂಡು ಬನ್ನಿ ಒಂದೆರಡು ಪರೋಟ ತಿನ್ಕೊಂಡು ಹೋಗೋಣ ಮುಂದೆ. ಇನ್ನೂ ಫೈವ್ ಅವರ್ ಜರ್ನಿ ಇದೆ, ಇನ್ನೂ ಇನ್ನೂರೈದು ಕಿಲೋಮೀಟ್ರ್ ಇದೆ ಹೋಗೋಕೆ. ನೋಡಿಲ್ಲಿ ನನ್ನ ಚಿಕ್ಕ ವಯಸ್ಸು ಫೋಟೋ ಇಲ್ಲೇ ಇದೆ. ನಾನು ಪರೋಟ ತಿಂತಾ ಇದ್ದು ಬಂದಿಲ್ಲಿ ಕಾಣ್ತಾ ಇಲ್ಲ, ಚಿಕ್ಕ ವಯಸ್ಸಲ್ಲಿ ಪರೋಟ ತಿಂತಾ ಇದ್ದು.
ಈ ನನ್ನ ಮಗ ನಮ್ಮನ್ನೇ ಏನಾದ್ರೂ ಮೆಂಟಲ್ ಮಾಡಕ್ ನೋಡ್ತಾವನ.
ಇವ್ರು ಫೋಟೋ ಹಾಕೊಂಡಿದ್ದಾರೆ ಪರೋಟ ಮಾಡ್ಬೇಕಾದ್ರೆ. ಪರೋಟ ಮಾಡ್ತಾರೆ ಇಲ್ಲಿ. ಪರೋಟ ಇದೆ, ಕಲ್ಗಿ, ಡಿಫ್ ಡಿಫ್ರೆಂಟ್ ಟೈಮು ಎಲ್ಲ ನೋಡ್ತಾ ಇರ್ತೀರಲ್ವಾ, ಎಲ್ಲ ಥರ ಮಾಡ್ತಾರೆ. ಬನ್ನಿ ಟೇಸ್ಟ್ ಮಾಡೋಣ. ಪರೋಟಾನ ತಟ್ಟೆ ಪ್ಲೇಟಲ್ಲಿ ಕೊಡ್ತಾರೆ ನೋಡಿ, ಎಲ್ಲರೂ ಬಾಳೆ ಎಲೆಲ್ಲ ಹಾಕ್ಕೊಟ್ಟಿದ್ದಾರೆ. ಪರೋಟ ತಂದು ಹಾಕಿದ್ದಾರೆ. ಇವಾಗ ಸಾಂಬಾರು ತಂದು ಮೇಲ್ಗಡೆ ಹಾಕ್ತಾರೆ. ನೋಡಿ, ಸಾಂಬಾರು ಮೇಲ್ಗಡೆ ಹಾಕ್ತಾರೆ, ಸಾಂಬಾರು ಮೇಲೆ ಹಾಕ್ತಾರೆ. ಒಳ್ಳೆ ಟೇಸ್ಟ್ ಇದೆ. ತಿಂದಾದ್ಮೇಲೆ ಸಿಗ್ತೀನಿ ನಿಮಗೆ.
ಓಕೆನಾ?
ಊಟ ಮಾತ್ರ ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲ್ಲು. ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ. ಈಗ ವಾಪಸ್ ಹೊರಟ್ವಿ ಸೇಮು. ಬನ್ನಿ ಹೊರಡೋಣ. ಬ್ಯಾಟ್ರಿಗೆ ನೈನ್ ಪರ್ಸೆಂಟ್ ಇದೆ ಅಷ್ಟೇ ಬ್ಯಾಟ್ರಿ. ಫಸ್ಟ್ ಆಫ್ ಮಾಡ್ಕೊಬಿಡ್ತೀವಿ ಸೇಫ್ಟಿಗೆ. ತಿರುಪುರು, ಕೊಯಮ್ ಕೊಯಮತ್ತೂರು ಇನ್ನೂ ನೂರ ಒಂದು ಕಿಲೋಮೀಟ್ರ್ ಇದೆ. ತಿರುಸೂರು ಅಂದರೆ ಕೇರಳಕ್ಕೆ ಹೋಗುತ್ತೆ. ಈ ರೋಡಿನ ಹದಿನೇಳು ಕಿಲೋಮೀಟರ್ ಅಷ್ಟೇ. ಈ ರೋಡಲ್ಲೇ ಸ್ಟೇ ಆಗೋದು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನೋಡೋದ ಹೆಂಗೆ ಏನು ಅಂತ.
ಸ್ನೇಹಿತರೆ, ಇನ್ನೊಂದು ನೂರ ಅರವತ್ತು ಕಿಲೋಮೀಟ್ರ್ ಇತ್ತು, ಅಷ್ಟಲ್ಲಿ ಗಾಡಿ ಪಂಚರ್ ಆಯಿತು ನೋಡಿ ಇಲ್ಲಿ. ಹಿಂದ್ಗಡೆ ಟೈರು ಈ ಬುಲೆಟ್ ಪಂಚರ್ ಆಯಿತು. ನಮ್ಮ ಎಕ್ಸ್ಪಲ್ಸ್ ಏನೂ ಆಗಿಲ್ಲ. ಅದು ಟೂ ಟೂಬೆ, ಇದು ಟೂಬೆನೆ,
ನಿನ್ನ ಬಾಯ ನನ್ನ ಹಳೆ ಎಕಡ ತುರ್ಕ.
ಎರಡು ಟೂಬೆನೆ. ಬಟ್ ಇದು ಸ್ವಲ್ಪ ಫುಲ್ಲು ಟೈರು ಹೀಟ್ ಆಗಿತ್ತು. ಮೋಸ್ಟ್ಲಿ ಅದು ಮೊಳೆ ಏನೂ ಹೊಡೆದಿಲ್ಲ, ನೋಡಬೇಕು ಏನಾಗಿದೆ ಅಂತ. ಇಲ್ಲ ಹಂಗೆ ವೆಯ್ಟ್ ಮಾಡ್ತಾ ಕೂತಿದ್ದೀವಿ, ನೋಡಬೇಕು ಏನಾಗಿದೆ ಅಂತ. ಬೆಳಿಗ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ, ವೆಯ್ಟ್ ಮಾಡ್ತಾ ಇದೀವಿ. ನೋಡೋದ ಬೆಳಿಗ್ಗೆ ಬಂದರೆ ಇಲ್ಲೇ ಪೆಟ್ರೋಲ್ ಬಂಕ್ಲೇ ಸ್ಟೇ ಆಗ್ತೀವಿ ಕ್ಯಾಂಪ್ ಹಾಕೊಂಡು. ಬೆಳಿಗ್ಗೆ ಬಂದಾಗ ನೋಡಬೇಕು. ಅವ್ರು ಬೇಗ ಬರ್ತೀನಿ ಅಂತ ಹೇಳಿದ್ರೆ ಆರು ಗಂಟೆಗೆ ಬಂದ ತಕ್ಷಣ ಹೊರಡಬೇಕು ಮಾಡಿಸ್ಕೊಂಡು.